ಕೆಲವರು ನನ್ನ ಜೊತೆ ಕೇಳ್ತಾ ಇದ್ರು, ನೀವು ಯಾಕೆ ಗಂಡನ ಮನೆಗೆ ಹೋಗ್ತಾ ಇಲ್ಲ, ಯಾಕೆ ಗಂಡನ ಮನೆಗೆ ಹೋಗ್ತಾ ಇಲ್ಲ ಅಂತ. ಕ್ವಶನ್ಗೆ ಒಂದು ಕ್ಲಾರಿಟಿ ಕೊಡೋಣ ಅಂತ ಹೇಳಿ ವಿಡಿಯೋಸ್ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ನ ಮನೆ ಇರೋದು ಕೇರಳದಲ್ಲಿ, ನಾನಿರೋದು ಮ್ಯಾಂಗ್ಳೂರ್. ನನ್ನ ಗಂಡನ ನೆರಳು ನನ್ನ ಮೇಲೆ ಇಲ್ಲದೆ ಇರುವಾಗ ನನ್ನ ಗಂಡನ ಮನೆಗೆ ಹೋಗಿ ಕೂತ್ಕೊಳ್ಳೋದು ಸರಿನಾ ತಪ್ಪಾ ಅಂತ ನೀವೇ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಯಾವುದೇ ಹೆಣ್ಣಿಗೂ ಕೂಡ ಅಷ್ಟೇ, ತನ್ನ ಗಂಡ ಇದ್ದಾಗ ತನ್ನ ಗಂಡನ ಮನೆನೇ ಅವಳ ಮನೆ ಸ್ವಂತ ಮನೆ ಆಗಿರುತ್ತೆ. ಆ ಗಂಡ ಅನ್ನೋ ಒಂದು ನೆರಳು ಹೋದಾಗ ಆ ಮನೆಯಲ್ಲಿರೋದು ಚೆನ್ನಾಗಿರೋದಿಲ್ಲ. ಗಂಡನ ಮನೆ ಅರಮನೆನೇ ಆಗಿರಲಿ, ಬಟ್ ಅಲ್ಲಿ ಪ್ರೀತಿ ಅನ್ನೋದು ಒಂದು ಪದ ಇದ್ದಿದ್ರೆ ಚೆನ್ನಾಗಿರ್ತಿತ್ತೋ ಏನೋ. ಬಟ್ ಪ್ರೀತಿ ಅನ್ನೋದು ಶ್ರೀಮಂತರ ಮನೆಯಲ್ಲಿ ಸಿಗೋದು. ನಾನಂತೂ ನನ್ನ ಲೈಫಲ್ಲಿ ಸೋಲೋಕೆ ಇಷ್ಟಪಡಲ್ಲ, ಹಾರ್ಡ್ ವರ್ಕ್ ಮಾಡ್ತೇನೆ. ಝೀರೋ ಇಂದ ಸ್ವಂತ ದುಡಿಮೆಯಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋ ನನ್ನ ಹಠ. ಜಾಸ್ತಿ ಆಗಿ ಜಗಳ ಬರೋದೇ ಪ್ರಾಪರ್ಟಿ ವಿಷಯದಲ್ಲಿ. ಪ್ರಾಪರ್ಟಿಗೆಲ್ಲ ಜಗಳ ಮಾಡಿ ಅದು ಕೈಗೆ ಸಿಗೋವಾಗಂತೂ ಎಲ್ಲರ ಮನಸ್ಸಿಗೂ ಕೂಡ ನೋವಾಗಿರುತ್ತೆ. ನನ್ನ ಗಂಡ ಅಂತೂ ಕಷ್ಟಪಟ್ಟು ಮರುಭೂಮಿಯಲ್ಲಿ ದುಡ್ದಿದ್ದಾರೆ ಅಂದ್ರೆ ಆ ಕಷ್ಟದ ಹಣ ಎಲ್ಲೂ ಕೂಡ ಹೋಗೋದೇ.
ನನ್ನ ಮಕ್ಕಳು ಸೇಫ್ ಆದರೆ ಸಾಕು. ಇವತ್ತಿನ ವಿಡಿಯೋಸ್ ಇಷ್ಟೇ ಇರೋದು. Thank you for watching.